ಎರಡು ವರ್ಷದಿಂದ ಶೌಚಗೃಹ ಕಾಮಗಾರಿ ನೆನೆಗುದಿಗೆ. ಮಳಮಾಚನಹಳ್ಳಿ ಗ್ರಾಮದ ಶಾಲಾ ಮಕ್ಕಳ ರೋಧನೆ ಕೇಳೋರೇ ಇಲ್ಲ. ಎರಡು ವರ್ಷದಿಂದ ಬಯಲು ಶೌಚಗೃಹದ ಮೊರೆ ಹೋದ ವಿದ್ಯಾರ್ಥಿಗಳು. ಗ್ರಾಮ ಪಂಚಾಯಿತಿ ಕೇಂದ್ರವಾದ ಮಳಮಾಚನಹಳ್ಳಿ ಗ್ರಾಮದ ಶಾಲೆಯಲ್ಲಿ ಇಂತಹ ದುಸ್ಥಿತಿ. ಶಾಲೆಯ ಶೌಚಗೃಹ ನಿರ್ಮಾಣದಲ್ಲಿ ಲಕ್ಷ ಲಕ್ಷ ಹಣ ಗುಳುಂ. ಎರಡು ವರ್ಷದ ಹಿಂದೆಯೇ ಐದು ಲಕ್ಷ ಎಪ್ಪತ್ತು ಸಾವಿರ ಬಿಲ್ ಮಾಡಿ ಹಣ ಪಡೆದ ಗುತ್ತಿಗೆದಾರ. ಹಣ ಪಡೆದು ಎರಡು ವರ್ಷ ಕಳೆದರೂ ಪ್ರಯೋಜನಕ್ಕೆ ಬಾರದ ಶೌಚಗೃಹ. ಕಾಮಗಾರಿ ಪೂರ್ಣಗೊಳ್ಳುವ ಮೊದಲೇ ಬಿಲ್ ಮಂಜೂರು ಮಾಡಿದ pdo ಶೈಲಜಾ. ಗುತ್ತಿಗೆದಾರ ಸುನಿಲ್ ಎಂಬುವರಿಂದ ಸರ್ಕಾರದ ಹಣಕ್ಕೆ ಕನ್ನ. ಇಲ್ಲಿ ಮಕ್ಕಳು ಶಾಲೆಗೆ ಹೋಗೋಕೆ ಮುಂಚೆ ನೀರು ಕುಡಿಯಲ್ಲ, ಅಷ್ಟೇ ಯಾಕೆ ತಿಂಡಿ ತಿನ್ನೋಕ್ಕೂ ಯೋಚನೆ ಮಾಡ್ತಾರೆ. ಬೆಳಿಗ್ಗೆ ಶಾಲೆಗೆ ಹೋಗಿ ಕೂತ್ರೆ ಯಾವಾಗಪ್ಪ ಮನೆಗೆ ಹೋಗೋದು ಅಂತ ಪರದಾಡ್ತಾರೆ. ಇಷ್ಟಕ್ಕೂ ಈ ಕಷ್ಟ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಇದು ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ. ಇಲ್ಲಿರೋ ಸರ್ಕಾರಿ ಪ್ರೌಢಶಾಲೆ ಮಕ್ಕಳ ದಯನೀಯ ಸ್ಥಿತಿ ಕೇಳೋರಿಲ್ಲ. ಸರ್ಕಾರ ಶಾಲೆಗಳಲ್ಲಿ ಶೌಚಾಲಯ ಕಟ್ಟೋಕೆ ಕೋಟಿ ಕೋಟಿ ಅನುದಾನ ಬಿಡುಗಡೆ ಮಾಡ್ತಿದ್ರು ಈ ಶಾಲೆಯಲ್ಲಿ ಮಾತ್ರ ಶೌಚಾಲಯ ಮರೀಚಿಕೆಯಾಗಿದೆ. ಹೀಗಾಗಿ ಇಲ್ಲಿಗೆ ಬರುವ ಮಕ್ಕಳು ಬಹಿರ್ದೆಸೆಗೆ ಹೋಗಲು ಅವಕಾಶ ಇಲ್ಲದೆ ಬೆಳಗಿನಿಂದ ಸಂಜೆಯವರೆಗೂ ಸಂಕಟದಲ್ಲಿ ಇರ್ತಾರೆ. ಶೌಚಾಲಯ ನಿರ್ಮಿಸಲು ಎರಡು ವರ್ಷಗಳ ಹಿಂದೆಯೇ ಕಾಮಗಾರಿ ಆರಂಭಿಸಲಾಗಿದೆ. ಆದರೆ ಇದುವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ, ಗುತ್ತಿಗೆದಾರನ ತಾತ್ಸಾರ ಕಾರಣವಾಗಿದೆ ಅನ್ನೋದು ಆರೋಪ.
ಇಲ್ಲಿ ಶಾಲೆ ಸಿಬ್ಬಂದಿ ಹಾಗೂ ಹಲವಾರು ಮಕ್ಕಳ ಒಂದು ಮಕ್ಕಳು ಏನು ಇವತ್ತು ನಮಗೆ ಒಂದು ಕಂಪ್ಲೇಂಟ್ ಹೇಳಿದ್ರು, ಶೌಚಾಲಯ ರೆಡಿಯಾಗಿಲ್ಲ, ಶೌಚಾಲಯ ಕಾರ್ಯ ಕಾಮಗಾರಿ ಮುಗಿದು ಸುಮಾರು ಎರಡು ವರ್ಷಗಳಾಗಿದೆ, ಆದರೂ ಸಹ ಇನ್ನೂ ಅದರಲ್ಲಿ ಕಾಮಗಾರಿಗಳು ಪೆಂಡಿಂಗ್ ಇದೆ, ಅದು ಏನೇನಾಗಿದೆ ಏನು ಅಂತ ಗೊತ್ತಿಲ್ಲ, ನಮಗೆ ಶೌಚಾಲಯ ಸಮಸ್ಯೆ ಆಗ್ತಾ ಇದೆ ಅಂತ ಮಕ್ಕಳು ನಮ್ಮ ಗಮನಕ್ಕೆ ತಂದಾಗ ಇವತ್ತು ಬಂದು ಸ್ಥಳ ಪರಿಶೀಲನೆ ಮಾಡಲಾಯಿತು. ಈ ಒಂದು ಸ್ಥಳ ಪರಿಶೀಲನೆ ಮಾಡಿದಾಗ ಇಲ್ಲಿ ಕಾಮಗಾರಿ ನಡೆಸಿದಂತಹ ನಡೆಸಿದ್ದಾರೆ, ಕಾಮಗಾರಿ ನಡೆಸಿ ಕಾಮಗಾರಿ ಅಪೂರ್ಣ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ನಾವೀಗ ಕಾಂಟ್ರಾಕ್ಟರ್ ತಪ್ಪೋ, ಅಧಿಕಾರಿಗಳ ತಪ್ಪೋ, ಇಲ್ಲ ಇಲಾಖೆ ತಪ್ಪೋ ಅಂತಕ್ಕಂಥದ್ದನ್ನ ನಾವು ತೀರ್ಮಾನ ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದರೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ನಾವು ಈಗ ಅಧಿಕಾರಿಗಳಿಗೆ ಫೋನ್ ಮಾಡಿದಾಗ, ಪಿ ಡಿ ಒ ಅವ್ರಿಗೆ ಕಾಲ್ ಮಾಡಿದಾಗ ಈಗ ಅವ್ರೇನೋ ಬ್ಯುಸಿ ಇದು ಸ್ವಿಚ್ ಆಫ್ ಬರ್ತಿದೆ. ಸೆಕ್ರೆಟರಿ ಅವ್ರಿಗೆ ಕಾಲ್ ಮಾಡಿದ್ದೀವಿ, ಅವರು ಕಾಲ್ ರಿಸೀವ್ ಮಾಡಲಿಲ್ಲ. ಮುಂದೆ ಅವ್ರು ರಿಟರ್ನ್ ಕಾಲ್ ಮಾಡಿದಾಗ ಇದ್ರ ಬಗ್ಗೆ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ.
ಈ ಬಗ್ಗೆ ಶಾಲಾ ಶಿಕ್ಷಕಿ ಇದುವರೆಗೂ ಬಹಳಷ್ಟು ಪ್ರಯತ್ನಗಳು ನಡೆಸಿದ್ರೂ ಅಧಿಕಾರಿಗಳು ಕ್ಯಾರೆ ಅಂದಿಲ್ಲ.
ಇಲ್ಲಿರೋ pdo ಗಮನಕ್ಕೆ ಲಿಖಿತ ರೂಪದಲ್ಲಿ ದೂರು ನೀಡಿದ್ರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದರಿಂದ ಈ ಶಾಲೆಯ ಹೆಣ್ಣು ಮಕ್ಕಳು ಪ್ರಕೃತಿ ಕರೆಗೆ ಹೋಗ್ಬೇಕಂದ್ರೆ ಪರದಾಡುವ ದುಸ್ಥಿತಿ ನಿರ್ಮಾಣ ಆಗಿದೆ.
ಶಾಲೆಯಲ್ಲಿ ಎರಡು ವರ್ಷ ಆಗಿದೆ ಸರ್ ಕಾಮಗಾರಿ ಶುರುವಾಗಿ. ಈಗ ಸದ್ಯಕ್ಕೆ ಒಂದು ಇತ್- ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಪೂರ್ಣ ಆಗಿದೆ. ಇದಕ್ಕೆ ಹಿಂದೆ ನಿರ್ಮಾಣ ಮಾಡಿದಂತಹ ಶೌಚಾಲಯ ಆ, ಸ್ವಲ್ಪ ದುರವಸ್ಥಿತಿಯಲ್ಲಿದೆ. ಅದು ಬಳಸೋದಕ್ಕೆ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ. ಆದ್ರಿಂದ ನಮ್ಮ ಡಿವಸ್ ನಮ್ಮ ಇಲಾಖೆಯಿಂದ ಆ, ಶೌಚಾಲಯ ನಿರ್ಮಾಣ ಮಾಡೋದಕ್ಕೆ ನಮಗೆ ಗ್ರ್ಯಾಂಟ್ ಆಗಿತ್ತು. ಆದರೆ ಈವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದರಿಂದ ಮಕ್ ಇದನ್ನ ಪೂರ್ಣ ಮಾಡಿ ಕೊಟ್ರೆ ನಮ್ಮ ಮಕ್ಕಳಿಗೆ ಇದರಿಂದ ಅನುಕೂಲ ಆಗುತ್ತೆ ಸರ್. ಆ ಮಕ್ಕಳಿಗೆ ಆ, ಶೌಚಾಲಯಕ್ಕೆ ಹೋದಾಗ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಅಲ್ಲೇ ಹೋಗ್ತಾರೆ ಮಕ್ಕಳು. ಅದು ನಮಗೆ ಸ್ವ ಕಡಿಮೆ ಆಗುತ್ತೆ. ಇಲ್ಲಿ ಚ ನಿರ್ಮಾಣ ಮಾಡಿರೋದು ಆ, ಶೌಚಾಲಯಗಳು ತುಂಬಾ ಚೆನ್ನಾಗಿದೆ. ಅದನ್ನು ಪೂರ್ಣ ಮಾಡಿ ಕೊಟ್ರೆ ನಮ್ಮ ಶಾಲೆಗೆ ತುಂಬಾ ಅನುಕೂಲ ಆಗುತ್ತೆ ಸರ್.
ಇನ್ನಾದರೂ ಶಿಕ್ಷಣ ಇಲಾಖೆ ಹಾಗೂ ಪಂಚಾಯಿತಿ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಈ ಮೂಲಕ ಇಲ್ಲಿ ಪರದಾಡ್ತಿರೋ ಮಕ್ಕಳ ದಯನೀಯ ಸ್ಥಿತಿಗೆ ಪರಿಹಾರ ಒದಗಿಸಬೇಕಿದೆ.